ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು. ರಿಷಬ್ ಶೆಟ್ಟಿ ಎಸ್.
ಸರಿಯಾಗಿದೆ.
ಎಲ್ಲರೂ ಬಂದು ನೋಡಿ.
ಸರಿಯಾಗಿದೆ. ಚೆನ್ನಾಗಿದೆ. ಸರಿಯಾಗಿದೆ ಮೇಡಮ್.
ಕನ್ನಡ ಫಿಲಂ ಇಂಡಸ್ಟ್ರಿ ಎಲ್ಲೋ ಹೋಗಿಲ್ಲ, ಇಲ್ಲೇ ಇದೆ ಇನ್ನು.
ಸರಿಯಾಗಿದೆ ಮೇಡಮ್ ಸಿನಿಮಾ.
ಸಮಾಧಾನ ಆಗೋಷ್ಟು ನೋಡ್ಬೇಕು ಸರ್, ಅಷ್ಟು ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ ಸಿನಿಮಾದಲ್ಲಿ?
ಸಿನಿಮಾನೇ ಇಷ್ಟ.
ಏನು ಹೇಳಕ್ ಇಷ್ಟ ಪಡಲ್ಲ, ನಾವ್ ಏನು ಬಿಟ್ಕೊಡಲ್ಲ, ದಯವಿಟ್ಟು ಬನ್ನಿ.
ಲಾಸ್ಟ್ 20 ಮಿನಿಟ್ಸ್ ಹೇಗೆ ಅನ್ಸುತ್ತೆ?
ಇಡೀ ಮೂವಿನೇ ನೋಡ್ಬೇಕು ನೀವು, 20 ಮಿನಿಟ್ಸ್ ಅಂತ ಅಲ್ಲ.
ಮೂವಿನೇ ಹಂಗಿದೆ, ಸೊ 20 ಮಿನಿಟ್ಸ್ ಅನ್ನ ಕಾನ್ಸೆಪ್ಟ್ ತೆಗ್ದ್ಬಿಡಿ.
ಹೌದು, thank you.
ಏನ್ ಇಷ್ಟ ಆಯ್ತು?
ಸೂಪರ್ ಆಗಿದೆ. ಕನ್ನಡ ಸಿನಿಮಾ ಅಂತ ಹೇಳ್ಕೊಳಕ್ ತುಂಬಾ ಖುಷಿ ಆಗುತ್ತೆ. ಒಂದೊಂದು ಸೀನು ಪೇಂಟಿಂಗ್ ತರ ಇದೆ.
ಹೇಗಿತ್ತು ಸಿನಿಮಾ?
ಪಕ್ಕ 100 ಡೇಸ್ ಪಕ್ಕ ಬ್ರೋ.
ಚೆನ್ನಾಗಿದೆ. ಹೇಗಿತ್ತು? ಹೇಗಿತ್ತು? ಹೇಗಿತ್ತು ಸಿನಿಮಾ? ಚೆನ್ನಾಗಿದೆ. ತುಂಬಾ ಹೇಗಿತ್ತು? ಹೇಗಿತ್ತು?
ಮತ್ತೆ
ಏನ್ ಮಾಡ್ತಾ ಇದ್ದಾರೆ ಹಂಗೆ ದಿಢೀರ್ ಮುಂದೆ
ಸ್ವಲ್ಪ ಜಾಗ.
ಅವಾರ್ಡ್ ನೀವು ಅದು ಮೀರಿ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬರೋದು ತುಂಬಾ ಚೆನ್ನಾಗಿ ತೆಗ್ದಿದೆ. ಸ್ಟೋರಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಹಾಗಿದೆ.
ಒನ್ ಇಷ್ಟ ಆಯ್ತಾ, ಟೂ ಇಷ್ಟ ಆಯ್ತಾ? ಟೂ. ಸರ್ ಹೇಗಿದೆ ಸಿನಿಮಾ? Movie super. Sir ಹೇಗಿದೆ ಸಿನಿಮಾ?
ರಿಷಬ್ ಶೆಟ್ಟಿ ಆಕ್ಟಿಂಗ್.
ಸರ್ ಹೇಗಿದೆ? ಸೂಪರ್. ಸರ್ ಹೇಗಿದೆ ಸಿನಿಮಾ? Super super.
ಮಾತ್ರ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್. ನಾ ಪ್ರೀವಿಯಸ್ kantara chapter 2 climax ಗಿಂತ ಇದು ಅದ್ರ ಎರಡರಷ್ಟು ಎಂಟರ್ಟೈನಿಂಗ್ ಆಗಿದೆ. ಕನ್ನಡ ಫಿಲಂ ಇಂಡಸ್ಟ್ರಿ ಮತ್ತೆ ಎದ್ದಿಲ್ಲ ಅಂತ ಒಂದ್ ಒಳ್ಳೆ ಆಧಾರವಾದ ಕತೆ.
ಸರ್, ಈ ಸಿನಿಮಾ ಗ್ರಾಫಿಕ್ಸ್ ಗೆ ತುಂಬಾ ಟೈಮ್ ತಗೊಂಡಿದ್ರು. ಗ್ರಾಫಿಕ್ಸ್ ಎಲ್ಲ ಹೇಗೆ ಅನ್ಸುತ್ತೆ ಸರ್?
ಸರ್, ಗ್ರಾಫಿಕ್ಸ್ ಅಂತ ನಿಮಗೆ ಎಲ್ಲೂ ಅನ್ಸೋದಿಲ್ಲ, ಅಷ್ಟು ರಿಯಲ್ ಆಗಿ ತೆಗ್ದಿದ್ದಾರೆ ಮೂವಿನ ಮಾತ್ರ.
Thank you.
Record breaking.
Cinema ಹೇಗಿತ್ತು?
ಮೇಡಮ್ ಹೇಗಿದೆ? ಮೇಡಮ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು ಈ ಸಿನಿಮಾದಲ್ಲಿ?
ಹೇಗಿತ್ತು ಸಿನಿಮಾ?